Hi friends, welcome to Bhava Loka. ಇವತ್ತು ಸೂಪರ್ ಆದಂತಹ, ಈಸಿ ಆದಂತಹ ಫಾಸ್ಟೆಸ್ಟ್ ಲಂಚ್ ರೆಸಿಪಿನ ಹೇಳ್ತೇನೆ. ಸಾರು ಇದು ನಿಂಬೆ ಹುಳಿ ಸಾರು ಮಾಡ್ತಾ ಇದ್ದೇನೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ನಿಂಬೆ ಹುಳಿ ಸಾರು ಮಾಡಲಿಕ್ಕೆ ಸ್ವಲ್ಪ ನೀರನ್ನು ಕುದಿಸ್ಲಿಕ್ಕೆ ಇಡುವ. ನಾನು ಈ ಪಾತ್ರೆ ಫುಲ್ ಸಾರು ಮಾಡ್ತೇನೆ, ಅದಕ್ಕೆ ಫುಲ್ ಪಾತ್ರೆ ನೀರು ತಗೊಂಡಿದ್ದೇನೆ. ಒಂದು ತುಂಡು ಬೆಲ್ಲ ಹಾಕೊಳ್ತೇನೆ. ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಅರಸಿನ ಹುಡಿ, ಹಸಿ ಮೆಣಸನ್ನ ಈ ಥರ ಸಿಗದು ಬಿಟ್ಟು ಕುದಿಯುವಾಗಲೇ ಹಾಕ್ಕೋಬೇಕು. ಒಂದು ಸತಿ ಈ ಥರ ಮಿಕ್ಸ್ ಮಾಡಿ ಮತ್ತೆ ಅದನ್ನು ಓಪನ್ ಆಗಿ ಕುದಿಲಿಕ್ಕೆ ಇಟ್ಟರೆ ಆಯಿತು. ಈ ನಿಂಬೆ ಹುಳಿ ಸಾರು ಉಂಟಲ್ವ, ಅದು ಹಿರಿಯರು ಮಾಡಿದಂತಹ ರೆಸಿಪಿ. ಅಂದರೆ ಇದು ನಾವು ಎಲ್ಲಾದರೂ ಟ್ರಾವೆಲ್ ಮಾಡಿದ್ರೆ ನಮಗೆ ಅಜೀರ್ಣ ಆಗಿದ್ರೆ ಅಥವಾ ಶೀತ ಆಗಿ ಅಥವಾ ಜ್ವರ ಆಗಿ ನಮಗೆ ಟೇಸ್ಟ್ ಬಾಯಿಗೆ ಸರಿ ಇಲ್ಲ ಅಂತಾದರೆ ಈ ಸಾರನ್ನು ಮಾಡಿ ಕುಡಿದ್ರೆ ನಮಗೆ ಹೊಟ್ಟೆ ಸರಿ ಸೆಟ್ ಆಗ್ತದೆ. ಒಂದು ಇದನ್ನು ಕುಡಿಲಿಕ್ಕೆ ಸಹ ಆಗ್ತದೆ, ಸೂಪಿನಾಗೆ ಒಳ್ಳೆ ಬಿಸಿ ಬಿಸಿಯಾಗಿ ಸ್ವಲ್ಪ ಹುಳಿಯಾಗಿ ಸೂಪರ್ ಆಗ್ತದೆ. ಸೊ ಅಜೀರ್ಣ ಆದರೆ ನಮಗೆ ಇದನ್ನೇ ಕೊಡ್ತಾರೆ ಮನೆಯಲ್ಲೆಲ್ಲ. ಅರ್ಧ ಭಾಗ ನಿಂಬೆ ಹುಳಿ ತಗೊಂಡಿದ್ದೇನೆ. ಅದರ ಬೀಜವನ್ನು ತೆಗೆದು ಈ ಥರ ರಸವನ್ನು ಮಾತ್ರ ಹಿಂಡಿ ತಗೊಳ್ಬೇಕು. ಇದರ ಸೀಡ್ಸ್ ಇರುತ್ತಲ್ಲ, ಅದನ್ನು ತೆಗೆದುಕೊಳ್ತಿದ್ದೇನೆ. ಇಲ್ಲದ್ರೆ ಸ್ವಲ್ಪ ಕಹಿ ಆಗ್ತದೆ ಅದು ತೆಗಿಯೋದಿದ್ರೆ. 10 ನಿಮಿಷ ಇದೀಗ ಸಣ್ಣ ಉರಿಯಲ್ಲಿ ಕುದಿದಿದೆ ಚೆನ್ನಾಗಿ. ಈಗ ಒಂದ್ಸತಿ ಟೇಸ್ಟ್ ನೋಡಿಕೊಂಡು ಏನಾದರೂ ಬೇಕಿದ್ರೆ ಹಾಕ್ಕೊಳ್ಬೇಕು. ಮತ್ತೆ ಗ್ಯಾಸನ್ನು ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿದ ಮೇಲೆ ನಾವು ಈ ಹಿಂಡಿದಂತಹ ನಿಂಬೆ ಹುಳಿ ರಸವನ್ನು ಅದಕ್ಕೆ ಹಾಕಬೇಕು. ಇನ್ನು ಗ್ಯಾಸನ್ನು ಆನ್ ಮಾಡಬಾರ್ದು, ಇದನ್ನು ಕುದಿಸಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿ. ಸರಿಯಾಗಿ ಒಂದ್ಸತಿ ಮಿಕ್ಸ್ ಮಾಡಿ. ಇವಾಗ ಲೈಟ್ ಆಗಿದೆ ಕಲರ್ ಸ್ವಲ್ಪ ಆಗನಿಗಿಂತ. ಸಾರು ರೆಡಿಯಾಗಿದೆ. ಇನ್ನೊಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಆದಮೇಲೆ ಸಾಸಿವೆ ಹಾಕಿ 2 ತುಂಡು ಮೆಣಸು, ಸಾಸಿವೆ ಸಿಡಿದಾಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಒಂದ್ಸತಿ ಫ್ರೈ ಮಾಡಿ. ಬಿಸಿ ಬಿಸಿ ನಿಂಬೆ ಹುಳಿ ಸಾರು ರೆಡಿ ಆಯಿತು. ನೋಡಿದ್ರಲ್ವ ನೀವು ಕೂಡ ಹೇಗೆ ಬಿಸಿ ಬಿಸಿಯಾದಂತಹ ನಿಂಬೆ ಹುಳಿ ಸಾರನ್ನು ಮಾಡೋದು ಅಂತ. ಅನ್ನಕ್ಕೆ, ಬಿಸಿ ಬಿಸಿ ಊಟಕ್ಕೆ ತುಪ್ಪ ಹಾಕಿ ಕಲಸಿ ಒಂದು ಪಲ್ಯ ತಿನ್ನಲಿಕ್ಕೆ ತುಂಬ ಟೇಸ್ಟಿ ಆಗ್ತದೆ. ನೀವು ಕೂಡ ಇದನ್ನು ಮಾಡಿ ನೋಡಿ.